ನಮಸ್ಕಾರ ಎಲ್ರಿಗೂ, welcome back to the channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ರೆ ಅಂತ ಅಂದ್ಕೊಂಡಿದ್ದೀನಿ. ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ಇವತ್ತೊಂದು ಒಂಥರ ಡೈಲಿ ವ್ಲಾಗ್, ಬಟ್ ಎರಡು ಮೂರು ದಿನದ ಕಂಬೈನ್ ಮಾಡಿ ಹಾಕಿದ್ದೀನಿ. ಸಣ್ಣ ಪುಟ್ಟ ಗ್ಲಿಮ್ಸಲ್ಲಿ ಇಲ್ಲಿ ತೊಗೊಂಡಿರೋದು. ಸೊ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ.
ಆರ್ಯ, ಆರ್ಯ ಎಂತ ಮಾಡ್ತಿದ್ದೆ? ಆರ್ಯ, ಆರ್ಯ ಎಂತ ಮಾಡ್ತಿದ್ದೆ? ಆರ್ಯ ಎಂತ ಮಾಡ್ತಿದ್ದೆ? ಆಚೆ ಬಂದಿದ್ವಿ ಇವತ್ತು ಸಂಜೆ. ಬೆಂಗಳೂರಲ್ಲಿ ನಿನ್ನೆಯಿಂದ ಫುಲ್ ಮಳೆ ನೋಡಿ. ಒಳಗೋಗು ಮುದ್ದು. ನಿಮ್ಮಮ್ಮಂಗೆ ಸ್ಪೆಕ್ಟ್ ನೋಡ್ಲಿಕ್ಕೆ ಬಂದಿದ್ದೀವಿ. ಬಾಯ್ ಬಾಯ್. ಹೋಗು ಒಳಗಡೆ ಹೋಗು, ಮಳೆ ಬರ್ತಿದೆ. ಬಾ ಬಾ, ಈಚೆ ಬಾ. ಬಾ. ಕಡಲ ಕಾದ ಕಣ್ಣು. ಅರೆ ಬಾ, ಒಳಗಡೆ ಹೋಗೋ ಬಾ. ಅರೆ ಬಾ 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 ಬಾ.
<laughs> ಸಂಗೀತ ಮೊಬೈಲ್ಸ್. ಅರೆ ಒಳಗಡೆ ಹೋಗು.
ನಮ್ ನಮ್ ಯಾರದು ನಮ್ ನಮ್ ಮುಜು ಬಂಗಾರು ಬಂಗಾರು ಏ ಬಂಗಾರು ಬಂಗಾರು ಏ ಡಾಕ್ಟರ್ ಬಂಗಾರು ಬಂಗಾರು ಬಾ ಅಂಚು ಮಾಡಿ. ಮಮ್ಮಿ ನೋಡು, ಮಮ್ಮಿ ನೋಡು.
ತಮ್ಮ ತಮ್ಮನ ಹೆಂಡತಿ ಮನೆಗೆ ಹೋಗಿ ಎರಡು ದಿನ. ನನ್ನ ಪಪ್ಪ ಬಂದಿದ್ರು ಸ್ಯಾಟರ್ಡೆ. ಅವ್ರು ಸ್ಯಾಟರ್ಡೆ ಬಂದು ಸಂಡೇನೇ ಹೊರಟ್ಬಿಟ್ರು. ಆ್ಯಕ್ಚುಲಿ ನಾವು ಮನೆಗೆ ಬರ್ತೀವಿ ಅಂತ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ರು. ಇನ್ನೇನು ನಾವು ಬರಲ್ಲ ಅಂದ್ವಿ, ಅದಕ್ಕೋಸ್ಕರ ಅವ್ರು ಸಂಡೇನೇ ಹೊರಟರು. ಇದ್ದಿದ್ದೇ ಒಂದಿನ, ಸೊ ಅದಕ್ಕೆ ವ್ಲಾಗೆಲ್ಲ ಏನು ಮಾಡಲಿಲ್ಲ. ಅವ್ರು ಪ್ರತಿ ಸಲ ಬಂದಾಗಲೂ ಒಂದೇ ದಿನ ಇರೋದು, ಅಂದರೆ ಅವ್ರಿಗೆ ಗ್ಯಾರೇಜ್ ಬಿಟ್ಟು ಅವ್ರು ಇರೋದೇ ಇಲ್ಲ. ಸೊ ಹೋಗ್ಬೆ ಅಂದರೆ ಬಂದಮೇಲೆ ಹೋಗ್ತೀನಿ ಹೋಗ್ತೀನಿ ಅನ್ನೋದ್ರಲ್ಲೇ ಇರ್ತಾರೆ. ಸ್ಟೇಷನ್ ಹತ್ರ ಬಂದಾಗ ಆವಾಗ ಬೇಜಾರು ಮಾಡ್ಕೋತಾರೆ, ಮಕ್ಕಳನ್ನೆಲ್ಲ ಬಿಟ್ಟು ಹೋಗ್ಬೇಕಲ್ಲ ಅಂತ. ಬಟ್ ಏನೂ ಮಾಡಲಿಕ್ಕಾಗಲ್ವಲ್ಲ, ಅವರ ಅವ್ರಿಗೆ ಅವ್ರ ಮನೆ ಗ್ಯಾರೇಜ್ ಬಿಟ್ಟು ಇರಲಿಕ್ಕಾಗಲ್ಲ. ಅದಕ್ಕೆ ಜಾಸ್ತಿ ದಿನ ಅವ್ರು ಬೆಂಗಳೂರಲ್ಲೆಲ್ಲ ಇರಲ್ಲ. ಮ್ಯಾಕ್ಸ್ ಅಂದರೆ ಟೂ ಡೇಸ್ ಟೂ ಡೇಸ್ ಇರೋದೇ ಹೆಚ್ಚು, ತ್ರೀ ಡೇಸ್ ಅಂತೂ ಇರೋದೇ ಇಲ್ಲ. ಎಲ್ಲೋ ಒಬ್ಬೊಬ್ರು ಇರ್ತಾರೆ ಆ ಥರ ಅನಿಸುತ್ತೆ. ಅಂದರೆ ಅವ್ರ ಕೆಲಸನ ಅಷ್ಟು ಪ್ರೀತಿಸೋರು, ಅಂದರೆ ಅವ್ರಿಗೆ ತಾ ಅವ್ರಿಗೆ ಕಷ್ಟ ಆದರೂ ಪರವಾಗಿಲ್ಲ, ಕಸ್ಟಮರ್ಗೆ ಸ್ಯಾಟಿಸ್ಫೈ ಆಗಬೇಕು ಅಂತ. ನಮ್ಮ ಪಪ್ಪ ಅಷ್ಟೊಂದು ಕಷ್ಟಪಟ್ಟಿರೋದಕ್ಕೆ ನಾವು ಇವತ್ತು ಈ ಸ್ಥಿತಿಲಿರೋದು. ನನ್ನ ಪ್ರಕಾರ ಬೆಸ್ಟ್ ಅಪ್ಪಂಗೆ ಉದಾಹರಣೆ ಅಂದ್ರೇ ಅದು ನಮ್ಮ ಪಪ್ಪ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ.
ತಂತ್ರಲ್ಲ ಹಾವು ಬಂದು.
ಹಾಂ ಹಾಂ
ಅಷ್ಟು ಜನಕ್ಕೂ ಊಟ ತಕೊಂಡ್ರೆ ಸೀಟ್ ಮಾಡ್ಕೊಡ್ತಂತೆ.
ಅದಿನ ಅದಿನ ಇವನು ಹಾಗೆ.
ಅವರು ಎಲ್ಲಿ ಸೀಟ್ ಇಟ್ಕಿರ್ತಾರೆ
ಅಲ್ಲ, ಬೇಗ ಇಳ್ಕೊಳ್ಳೋರ್ನೆಲ್ಲ ನೋಡ್ಕೊತಾರೆ, ಹೇಳ್ತಾರೆ, ಅಲ್ಲಿ ಸೀಟ್ ಲಾಕ್ ಮಾಡ್ತಾರೆ ಅಷ್ಟೇ.
ಅದೇ ನೋಡಿ, Lulu mall, Lulu hyper market.
ನೋಡು ಮಗ. Light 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 light. ಜ್ಯೋತಿ ಬಂತು ಬಂಗಾರ. ತಾತಪ್ಪ ಮನೆ ಹೋದ್ರು,
ಇದೇ
ಹಾಂ
ತಾತಪ್ಪ ಮನೆಗೆ
ಥಿಯೇಟ್ರು ಕ್ಲೋಸ್ ಮಾಡಿದ್ದಾರೆ ನೋಡಿ ಇಲ್ಲಿ.
ಹಾಂ ಹಾಂ ಮನ್ ಮೆಜೆಸ್ಟಿಕ್ ಬಂದು ಸುಜಾತ ಇಳ್ಕೊಂಡ್ರೆ ಈ ಮಾಲ್ ಸಿಗುತ್ತೆ.
ಹೋದ್ರು ಹೋದ್ರು ಮಗ.
ಯಾವ ಬಸ್ಗೆ ಇಲ್ಲ, ಆ ಕಡೆಯಿಂದ ಬರ್ತಾನೋ ಸುಜಾತಲ್ಲಿ ಇಳ್ಕೋಬೇಕು.
ಲುಲು ಯಾರೋ ಗೊತ್ತಿರೋದು ಅಡ್ರೆಸ್ ಹೇಳ್ತಿದೀಯಾ?
ಹ್ಞೂ ಖುಷಿ ಅಣ್ಣ. ನಿಧಾನ ರೀ, ಅವನೇ ಮಾಡ್ಕೊಂತ ಕಣಮ್ಮ.
ಇಲ್ಲ ನೈ
ನೋಡು ಉಳ್ಚೋಗಳೆ ನನ್ನಮ್ಮ. ಯವ್ವ, ಇದೆಷ್ಟು ಗಟ್ಟಿ ಅದಮ್ಮ, ಖಾಲಿ ತಗ್ರೆ ಚಮ್ಮ ಅಂದು. ಹೋನ ಒಳ್ಳೆ ಪುಣ್ಯಾತ್ಮ. ಅಲ್ಲ, ನಾ ಇದು ಹಿಡ್ಕೊಂಡಲ್ಲ, ಅದಕ್ಕೆ ಇರ್ಬೇಕು. ಅಮ್ಮ ಅಂತೆ. ಆರ್ಯ ಅಲ್ಲಿ ನೋಡು, ಬಂಗಾರ ಹೆಂಗ್ ಕೂತಾಳೆ. ಅರೆ ಹಾಯ್.
ಮಾಡಕ್ಕೆ ಬೆಳಿಗ್ಗೆ ಹೋಗಿ ಈಗಂದ್ರೆ ಇವ್ರದ್ದು
ಏನು ಒಂದ್ ರೌಂಡ್ ಮುಗೀತು. ಅದ್ರಲ್ಲಿ ಅದ್ರಿಂದ ಹೆಂಗ್ ಮಾಡ್ರೆ ಅದು ನೋಡ್ತೇವ ನಾವು.
ಸ್ಕೆಚ್ ಹಾಕ ಪಡ್ಕಲ್ದಲ್ಲಿ ಮಾಡುವ ಅಂತ ಅವನು. ಏನ ನಗು ನಿಂದು? ಹಾಂ,
ಹ್ಞೂ ಆಯ್ತು, ಈಗ ಅಲ್ಲಿ ಹೋಗುವ ಅಂತಾನೆ.
ಏ ಅಲ್ಲಿ ಹುಷಾರು ಮನೆ. ಏಯ್ ಏಯ್ ನಾನು ಹೇಳಂಗಿಲ್ಲ.
ಒಂದು ಸೈಡ್ ನೀನು ಹೋಗು, ಒಂದು ಸೈಡ್ ಆ ಸೈಡ್ ನೀನಿರು. ಯಮ್ಮ ಸ್ಲೋ ಮಾಡಿ. ಅವನು ಅಪೋಸಿಟ್ ಕುದ್ರಲ್ಲಿ ಕೂರ್ಸು, ಇದ್ರಲ್ಲಿ ಕೂರ್ಸು, ಇದ್ರಲ್ಲಿ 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 ಕೂರ್ಸು.
ತಗೋ
ನೀನು ಆ ಕಡೆ ಇರೋ, ನೀನು ಆ ಕಡೆ.
ಗಟ್ಟಿ ಹಿಡ್ಕೊಂಬ, ಗಟ್ಟಿ ಹಿಡ್ಕೊ ಸರಿಯಾ, ಗಟ್ಟಿ ಹಿಡ್ಕೊ, ಅದೇ ಗಟ್ಟಿ ಹಿಡ್ಕೊ,
ಹಾಂ, ಅವ್ನು ತುದಿ ತುದಿಗೆ ಇಟ್ಕೊಂಡಿದ್ದಾನೆ.
ಅಯ್ಯೋ ಖುಷಿ ನೋಡ ಅಲ್ಲಿ.
ಗಟ್ಟಿ ಹಿಡ್ಕೊ ಸರಿಯಾ, ಗಟ್ಟಿ ಹಿಡ್ಕೋಬೇಕಾಯ್ತಾ, ಗಟ್ಟಿ ಹಿಡ್ಕೊ, ಬಿದ್ದೋಗ್ಬಿಡ್ತೀಯಾ.
ಗಾಡಿ ಎಲ್ಲ ಮುದ್ದು ಬರ್ರ.
ಗಟ್ಟಿ ಹಿಡ್ಕೊ ಅರಿಯಾ, ಸರಿ ಗಟ್ಟಿ ಹಿಡ್ಕೊ.
ಏ ಕೈ ಹಿಡ್ಕೋಬೇಕು. ಇವಳು ಕಾಣ ಫಸ್ಟ್ ಟೈಮ್ ಈ ಥರ ಮಣ್ಣು ಆಡ್ತೀಯ ಅವಳಕ್ಕೆ. ಎಂತ ಅದು? ಆರೇನು ಕಾಣಲ್ಲ ಅವನು. ಅವನಿಗೆ ಮಣ್ಣಲ್ಲಿ ನಡಿಲಿಕ್ಕೆ ಒಂಥರ ನೋಡು. ಬೇಬಿ
ಬೈ ಮಣ್ಣ ಆಟ ಆಡಂಬ, ಇಲ್ಲಿ ಬಾ, ಕುಚ್ ಇಲ್ಲಿ ಕುಚ್ ಬೈ ಇಲ್ಲಿ ಮುದ್ದು ಇಲ್ಲಿ, ಅರೆ ಇಲ್ಲಿ ಅರೆ ಹಾಂ ಇಲ್ಲಿ ಅರೆ ಇವ್ರಿಗೆ ಇದೆಲ್ಲ ಆಗಲ್ರಿ.
ಅವ ಆಟ ಆಡೋದಿಲ್ಲ ಮಣ್ಣಲ್ಲಿ.
ಮಣ್ಣಲ್ಲಿ
ಹೇಳಿ
ಅವಳು ಕಾಣ. ಅಯ್ಯೋ
ಹಾಂ ಆಡು.
ಅಯ್ಯೋ ಅದ್ರಾಗೆಲ್ಲ ಎಟ್ಟದೆ ಎಲ್ಲ ರಪ್ಪ ರಪ್ಪ ಬರ್ತಾನೆ.
ಆರ್ಯ ಸ್ನಾನ ಮಾಡ್.
ಕೈಗೆಲ್ಲ ಅಂದ್ರೆ ಎಟ್ಟದು ಅದ್ರಾಗ ಇರ್ತದ. ಎಂತ ಅಲ್ಲಿ ಕೈ ಒಳಗಡೆ ಎಲ್ಲ ಹೋಗ್ತದೆ.
ಅವಳು ನೋಡು ಆಯ್ತಲ್ಲ. ಏ ಅಲ್ಲ ಬೇಡ.
ಆರ್ಯ ಅವ್ನ ಮಣ್ಣು ನಡುಕೆ ಒಂಥರ ಕಣವ, ಚಪ್ಪಲು ಇಲ್ಲ.
ಕೈಯೆಲ್ಲ ಹಿಂಗೆ.
ಅವ ಹೋದ ಮತ್ತದತ್ತಕ್ಕೆ.
ನಿಧಾನ. ಹೇಗಿದ್ದೀರಾ ಹೇಳು, ಹೇಗಿದ್ದೀರಾ? ನೀ ಹಾಯ್ ಮಾಡು, ಹಾಯ್ ಅನ್ನೆ.
ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಎಂಡ್ ಮಾಡೋ ಟೈಮ್ ಬಂತು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.
ಚಿಕ್ಕಿ ಓಡೋಯ್ತಲ್ಲ ಮಗಳು, ನೀನು ನಿದ್ದೆ ಮಾಡ್ಬೇಕಾದ್ರೆ ಎಲ್ಲೋಯ್ತು ಚಿಕ್ಕಿ? ಎಲ್ಲಿ ಮಗಳು? ಎಲ್ಲಿ ಅವಳೆ? ಎಲ್ಲಿ ಎಲ್ಲೋಯ್ತು? ಎಲ್ಲಿ ಹೋಯ್ ಹೋಯ್ತಾ? ಹಾ, ಹೋಯ್ತಾ? ಇಲ್ಲಿ ಅಲ್ಲಿತ್ತ? ಮ್ಯಾವ್ ನೋಡಲ್ಲಿ, ಚೆಂಡ್ ಮ್ಯಾವ್, ಚಿನ್ನ ಮ್ಯಾವ್, ಚೆನ್ನ ಮ್ಯಾವ್, ಅದು ಚೆನ್ನ ಮ್ಯಾವ್. ಅಲ್ಲಿದೆ ನೋಡಿ ಮ್ಯಾವ್, ಅಲ್ಲಿ ಅಲ್ಲಿ ಅದೇ ಮ್ಯಾವ್.